ಸ್ನೇಹಿತರೆ ನಮಸ್ಕಾರ, ತಮಗೆಲ್ಲ ಹೋಳಿ ಹಬ್ಬದ ಶುಭಾಶಯಗಳು. ಇವತ್ತು ರಂಗಪಂಚಮಿ. ಈ ದಿನ ಇಲ್ಲಿ ಈ ದಿನವೇ ನೈವೇದ್ಯ ಏರ್ಪಡುವ ಒಂದು ಶ್ರೀ ಸುಗಂಧಾದೇವಿಯ ಜಾತ್ರಾ ಮಹೋತ್ಸವ ಜರುಗುತ್ತಲಿದೆ. ಇದು ಬೆಳಗಾವಿ ಜಿಲ್ಲೆಯ rayabag ತಾಲೂಕಿನ ಭಾವನ ಸವದತ್ತಿಯಲ್ಲಿ ನಡೆಯುವ ಒಂದು ಜಾತ್ರೆ. ಈ ಜಾತ್ರಾ ನಿಮಿತ್ತವಾಗಿ ಇಲ್ಲಿ ದನಗಳ ಒಂದು ಜಾತ್ರೆಯನ್ನು ಸಹ ಇವರು ಹಮ್ಮಿಕೊಂಡಾರ. ಇಲ್ಲಿ ಸೇರಿರುವ ಎತ್ತುಗಳ ಮತ್ತು ಜೋಡಿ ಕರುಗಳ ಮಾಹಿತಿಯನ್ನು ನಾವು ತಿಳ್ಕೊಳ್ಳೋಣ. ಇಲ್ಲಿ ಸಾಕಷ್ಟು ಎತ್ತುಗಳು ಸೇರ್ಯಾವ, ತಾವೆಲ್ಲ ಕಾಣ್ಬೋದು. ಇದು ಒಂದು ಕಡೆ ಆದರೆ ಇನ್ನೊಂದು ಕಡೆಯಲ್ಲಿ ಆ ದೇವಸ್ಥಾನದ ಒಂದು ನದಿಯ ಕಡೆಯೂ ಸಹ ಅಲ್ಲಿ ದನಗಳು ಸೇರ್ಯಾವಂತ. ಮೊದಲು ಇವುಗಳ ಮಾಹಿತಿ ತಿಳ್ಕೊಂಡು ಆಮೇಲೆ ಆ ಕಡೆ ಹೋಗಿ ಬರೋಣ. ಅನ್ನಗಳು ಸ್ನಾನ ಮಾಡಿ ವ್ಯಾಪಾರಕ್ಕೆ ತಯಾರಾಗತ್ತಾರ. ಯಾವ್ರಿಂದ ಬಂದಿರಣ್ಣ? ಯಾವ್ರಿ? ಅಥಣಿ ತಾಲೂಕು ಬೊಮ್ಮನಾಳ್ ರೀ. ಹಾಂ ಹಾಂ. ತಮ್ಮ ಕನ್ನಡ ಬರ್ತಾವಪ್ಪ? ಬರ್ತಾವು. ಹಾಂ ಹಾಂ. ಯಾವ್ರು ನಿಮ್ಮದು? ಬೊಮ್ಮನಾಳ. ಹ್ಞೂ ಹ್ಞೂ. ಯಾರ್ಯಾರು ಬಂದಿರಿ ಜಾತ್ರೆಗೆ?
ನಾ ನಮ್ಮ ತಾತ್ಯ ಪಪ್ಪಾರ.
ಎಲ್ಲರೂ ಬಂದಿರಿ. ಹಾಂ ಹಾಂ. ಅಣ್ಣ ನಮಸ್ಕಾರ ರೀ.
ಹಾಂ ನಮಸ್ಕಾರ.
ಹಾಂ ಹಾಂ. ಎಷ್ಟು ಜೋಡಿ ತಂದ್ರಿ ಅಣ್ಣ?
ಅಣ್ಣ 10 ಜೋಡ್ ತಂದೆ.
ಒಂದು 10 ಜೋಡ್ರಿ.
ಹಾಂ.
ಈ ಕರ ಹೆಂಗೈತ್ರಿ? ಎಷ್ಟು ತಿಂಗಳದೈತಿ ಇದು?
ಈ ಕರ ಹಲ್ಲ ಹಚ್ಚಿಲ್ಲ ರೀ.
ಹಲ್ಲ ಚಿಲ್ರಿ?
ಹಲ್ಲ ಹಚ್ಚಿಲ್ಲ ರೀ.
ಬರ್ರಿ ಅಣ್ಣ ಈಚೆ ಕಡೆ ಬರ್ರಿ. ಆ ಸೈಡ್ ಆಚೆ ಕಡೆ. ಹಲ್ಲ ಚಿಲ್ರಿ ಇದು?
ಇಲ್ಲ, ಹಲ್ಲ ಹಚ್ಚಿಲ್ಲ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ ಇದು?
ಕಿಮ್ಮತ್ತು ಇತ್ತದ 45 ಹೇಳ್ತೀನಿ.
45 ರೀ.
ಹಾಂ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತಣ್ಣ?
ಇದು 31 ಬಂದ್ರೆ ಕೊಡ್ಬೇಕು.
30ರ ಮುಂದೆ ಬಂದ್ರೆ ಕೊಡ್ತೀರಿ.
ಹಾಂ, ಕೊಡ್ಬೇಕು.
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ ನಾನು.
63 60 57 51 03.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ಇಲ್ಲಿಂದ ಎಷ್ಟು ದೂರ ಆಗುತ್ತೆ ರೀ ಅದು ಬೊಮ್ಮನಾಳ?
ಇಲ್ಲಿಂದ ರೀ 51 ಕಿಲೋಮೀಟ್ರ್.
51 ಕಿಲೋಮೀಟ್ರ್.
ಹಾಂ.
ಎಷ್ಟು ನಿನ್ನೆ ಬಂದ್ರಿ ನೀವು?
ನಾವು ಬಂದೀಗ ಇಂದಿಗೆ 4 ದಿನ ಆಯ್ತು.
4 ದಿನ ಆಯ್ತು ರೀ. ಹಾಂ ಹಾಂ.
ಹಾಂ, 4 ದಿನ ಆಯ್ತು.
ಇಲ್ಲಿ ಹೆಂಗೆ ಮುಂದೆ ಬರ್ರೇನ? ಇದು ನಿಮ್ದಾರಲ್ಲ?
ಹಾಂ, ಇವು ಎಲ್ಲ ನಮ್ಮದು.
ಈ ಜೋಡಿ ಐತ್ರ ಒಂಟಿಗೆ ಐತ್ರ ಅದು?
ಇದು ಒಂಟೆ ಐತೆ.
ಆಚೆ ಕಡೆ ಹೋರೇನ? ಇದು ಹಲ್ಲಾಗ ಹೆಂಗೈತ್ರಿ?
ಇದು ಹಲ್ಲ ನಾಲ್ಕಲ್ಲಿ ಐತೆ.
ನಾಲ್ಕಲ್ ರೀ?
ನಾಲ್ಕಲ್ಲಿ.
ಹಾಯ್ತೈತ್ರಿ?
ಇಲ್ಲ ಇಲ್ಲ, ಹಾಯಂಗಿಲ್ಲ.
ಹಾಯಂಗಿಲ್ಲ ರೀ.
ಇಲ್ಲ.
ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ 91.
ಎಷ್ಟು ರೀ?
91.
91,000.
ಹಾಂ.
ಎಷ್ಟು ಬಂದ್ರೆ ಕೊಡ್ತೀರಣ್ಣ?
ಇದು 65,000 ಬಂದ್ರೆ ಕೊಡ್ತೈತಿ.
60 ಹಿಡ್ಕೊಂಡು ಬಂದ್ರೆ ಕೊಡ್ತೀರಿ.
ಹಾಂ.
ಇದ್ರ ಜೋಡಿದ ಮಾರ್ಯಾರು?
ಕೊಟ್ಟದು.
ಇಲ್ಲೇ ಕೊಟ್ಟಿರ್ದ್ರಿ?
ಹಾಂ, ಕೊಟ್ಟದು ಇಲ್ಲಿ.
ಎಷ್ಟು ಕೊಟ್ರಿ?
ಅದು 65 ಕೊಟ್ಟರು.
65,000.
ಹಾಂ, ಕೊಟ್ಟರು.
ಹಾಂ, ಒಳ್ಳೇದು. ಹಂಗೆ ಮುಂದೆ
ಸರ್.
ಇವು ಜೋಡಿ ಅದಾವ್ರಿ?
ಹಾಂ, ಇವು ಜೋಡಿ ಅದಾವ.
ಇವು ಎಷ್ಟು ತಿಂಗಳ ಕರುಗಳು ಅದಾವ್ರಿ?
ಅದು ಹಲ್ಲು ಹಚ್ಚಿತ್ರಿ, ಇದು ಹಲ್ಲು ಹಚ್ಚಿಲ್ಲ.
ಈಚೆ ಕಡೆದ ಹಲ್ಲು ಹಚ್ಚೈತೇನು ರೀ?
ಹಾಂ.
ಒಂದು 2 ವರ್ಷ ಮುಂದಿನ ಕರುಗಳು ಇರ್ಬೇಕ್ರಿ.
ಹಾಂ, ಅದು 3 ವರ್ಷದ ಐತ್ರಿ.
ಹಾಂ ರೀ.
ಅಂತ ಇದು 2 ವರ್ಷದ ಐತ್ರಿ.
2 ವರ್ಷದ ರೀ.
ಹಾಂ.
ಕಿಮ್ಮತ್ತು ಏನು ಹೇಳಿರಣ್ಣ?
ಇವಾಗ 1.5 ಹೇಳ್ತೀನಿ.
1,05,000 ಜೋಡಿಗೆ ರೀ.
ಹಾಂ. ಜೋಡಿ.
ಎಷ್ಟು ಬಂದ್ರೆ ಕೊಡ್ತೀರಣ್ಣ?
ಇವು 85 ಬಂದ್ರೆ ಕೊಡೋದೈತ್ರಿ.
85,000 ಬಂದ್ರೆ ಕೊಡ್ತೀರಿ.
ಹಾಂ.
4.20 ಮ್ಯಾಲ ಒಂದು 5 ರೀ.
ಹಾಂ.
ಬರೋಬ್ಬರ. ಮತ್ತು ವ್ಯಾಪಾರ ಹೆಂಗೆ ನಡದೈತ್ರಿ?
ಹಾಂ, ಈ ವ್ಯಾಪಾರ ಚಲೋ ನಡ್ದೈತೆ.
ತೊಗೊಳೋರು?
ತೊಗೊಳೋರು ಚಲೋ ಐತ್ರಿ, ಗಿರಾಕಿ ಎಲ್ಲ ಚಲೋ ಐತ್ರಿ, ಕೊಡ್ಲಾಕು ಚಲೋ.
ಹಾಂ ಹಾಂ. ಎಲ್ಲೆಲ್ಲಿಂದ ಬರ್ತಾರೆ ಇಲ್ಲಿ ತೊಗೊಳಕ್ಕೆ?
ಹಾಂ, ಇಲ್ಲಿ ಬರ್ತಾರಲ್ಲ ಪಂಢರಪುರ, ಬಾರಾಮತಿ, ಪುನಾ, ಕರಾಡ್, ಸಾತಾರ, ಈ ಕಡೆ ಸಂಕೇಶ್ವರ, ನಿಪ್ಪಾಣಿ, ಗೋಕಾಕ್ ಎಲ್ಲ ಮಂದಿ ಬರ್ತಾರೆ, ಎಲ್ಲ ಮಂದಿ ಕೊಡ್ತದೆ.
ಯಾವ ಊರಿಂದ ಬರ್ತಾರೆ? ಓಹೋ. ಹಾಂ ಹಾಂ ಹಾಂ. ಎಲ್ಲ ಜನ ಬರ್ತೈತಿ. ಹಾಂ ಹಾಂ. ಒಟ್ಟು ವ್ಯಾಪಾರ ನಡ್ದೈತ್ರಿ, ಚಲೋ ಐತ್ರಿ.
ವ್ಯಾಪಾರ ಚಲೋ ಐತ್ರಿ.
ಮೊನ್ನೆ ಇಗಳಿಗೆ ಹೋಗಿರಿ ಆಮೇಲೆ ರೀ?
ಹಾಂ, ಹೋಗಿದ್ದೇವೆ ರೀ, ಹೋಗಿದ್ದೇವೆ.
ಹಾಂ ಹಾಂ. ಅಲ್ಲಿ ಎಷ್ಟು ಜೋಡು ಹೋಗಿರಿ?
ಅಲ್ಲಿ ಒಂದು 21 ಕೊಟ್ಟದು.
20 ಜೋಡ್ರಿ. ಮತ್ತು ಅಲ್ಲಿದ್ದಕ್ಕೆ ಇಲ್ಲಿದ್ದಕ್ಕೆ ಹೆಂಗೆ ರೀ?
ಅಲ್ಲಿಕ್ಕಿಂತ ಇಲ್ಲಿ ಜಾಗ ಚಲೋ ಅನಿಸ್ತೈತೆ, ಚಲೋ ಅನಿಸ್ತೈತೆ.
ಚಲೋ ಅನ್ನಿಸ್ತೈತ್ರಿ ವ್ಯಾಪಾರಕ್ಕೆ ರೀ?
ವ್ಯಾಪಾರ ಚಲೋ ಐತ್ರಿ ಇಲ್ಲಿ.
ಅಲ್ಲಿ ಅಷ್ಟು ಅನಿಸಿರ್ಕಿಲ್ಲ ರೀ?
ಅಲ್ಲಿ ಗಿರಾಕಿ ಇದ್ದು ರೀ, ಖರೆ ಆಟ ಇಲ್ಲ ಆಗಿದ್ದು.
ಹಾಂ ರೀ. ಹಾಂ ಹಾಂ.
ಇಲ್ಲಿ ಒಂದು ಜರ ಪಾಡೈತೆ, ಪಾಡೈತೆ ರೀ.
ಪಾಡ ಐತ್ರಿ. ಹಾಂ ಹಾಂ. ಇವು ಹೆಂಗದವ್ರಿ ಬ್ಯಾಗ?
ಇವು ಹಲ್ಲು ಹಚ್ಚಿಲ್ಲ ರೀ, ಇಲ್ಲ ರೀ.
ಹಲ್ಲ ಚಿಲ್ರಿ. ಹಾಂ ಹಾಂ. ಹಾಂ, ಕಿಮ್ಮತ್ತು ಏನು ಹೇಳಿರಣ್ಣ?
ಇವಾಗ 41 ಹೇಳ್ತೀನಿ, 1.45.
1,45,000 ರೀ.
ಹಾಂ, ಕುಡಿದ್ರಿ 1.5 ಕುಡಿದ್ರಿ.
ಹಾಂ ಹಾಂ. ಕೊಡೋದ್ರಿ? ಹಾಂ. ಇದು ಎತ್ತ ಐದುಲ್ಲ ಅಲ್ರಿ?
ಇಲ್ಲ ಇಲ್ಲ, ಹಂಗೆ.
ಇವಕ್ಕೆ ಇವರು 1,40,000 ಕಿಮ್ಮತ್ತು ಹೇಳ್ತಾರೆ. ಮತ್ತು 1 ಲಕ್ಷ ಹಿಡ್ಕೊಂಡು ಬಂದ್ರೆ ಕೊಡ್ತೀನಿ ಅಂತಾರೆ. ಇನ್ನೊಮ್ಮೆ ನಂಬರ್ ಹೇಳ್ರಿ ಅಣ್ಣ.
63 60 57 51 03.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ಬರ್ರಿ, ಇಲ್ಲೆಷ್ಟು ಬರ್ರಿ ಅಣ್ಣ. ನೀವೇ ಈ ಸೈಡ್ ಬರ್ರಿ, ನಾ ಆ ಕಡೆ. ಇವು ಜೋಡಿ ಅದಾವ್ರಲ್ಲ, ಎತ್ಕೊಳ್ರಿ.
ಹಾಂ, ಇವು ಜೋಡಿ ಅದಾವ ಎರಡು.
ಇದು ಒಂದ್ರೆ, ಆಮೇಲೆ ಇದೊಂದು ರೀ.
ಹಾಂ ಹಾಂ,
ಇಲ್ಲಿ ಮುಂದೆ ಬರ್ರಿ ಅಣ್ಣ, ಮುಂದೆ ಬರ್ರಿ ಈ ಕಡೆ. ಬಾಯಾಗ ಹೆಂಗದವ್ರಿ ಇವು?
ಇವು ಕಡಲಿ ಮಾಡ್ಯಾವ.
ಕಡಿಯಲ್ರಿ?
ಹಾಂ, ಕಡಲಿ ಮಾಡ್ಯಾವ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ?
ಇವು ಕಿಮ್ಮತ್ತು 2.10 ಹೇಳ್ತಾನೆ.
2,10,000 ರೀ.
ಹಾಂ,
ಹಾಂ ಹಾಂ. ಮಟ್ಟೆ ಕೆಲಸ ಎಲ್ಲ ನಡೀತೈತ್ರಿ?
ಎಲ್ಲ ಲೇಜರ್ ಬೀಜರ್ ಎಲ್ಲ ಖಲಾಸ್ ಹೊಡೆದು ಅದಾವ.
ಖಾತ್ರಿ ಕೊಡ್ತೀರಿ?
ಖಾತ್ರಿ ಕೊಡ್ತೀವಿ.
ಹಾಂ ಹಾಂ. ವ್ಯಾಪಾರಸ್ಥರ ಏನ್ರಿ ನೀವು?
ಹಾಂ, ನಾವು ವ್ಯಾಪಾರದೇವ್ಗೆ ಖಾತ್ರಿ ಕೊಡ್ತೀವಿ. ಹಾಂ, ಖಾತ್ರಿ.
ಖಾತ್ರಿ ಕೊಡ್ತೀರಿ. ಹಾಂ ಹಾಂ. ಕೊಡೋದ್ರಿ ಇವನ್ನ?
ಇವು 1.75 ಕೊಡೋದು.
1.70 ಹಿಡ್ಕೊಂಡು ಬಂದ್ರೆ ಕೊಡ್ತೀರಿ.
5. ಹಾಂ
1.75ರ ಮುಂದೆ ರೀ.
ಹಾಂ
ಹಾಂ. ಇಲ್ಲ ಎಷ್ಟು ಬೇರೆ ಅಣ್ಣ? ಇದು ಒಂಟಿಗೆ ಐತೆ ಅವಲ್ಲ ರೀ?
ಹಾಂ, ಇದು ಹೊಂಟೈತೆ.
ಹಾಂ ಹಾಂ. ಇದು ಹೆಂಗೈತ್ರಿ ಬ್ಯಾಗ?
ಇದು ಕಡಲೆ ಬಂತು.
ಕಡಿಯಲ್ಲ ರೀ.
ಹಾಂ, ಇದಕ್ಕೆ 89 ಒಂದು ಹೇಳ್ತಾನೆ.
ಇದಕ್ಕೆ ಕಿಮ್ಮತ್ತು ಏನು ಹೇಳಿರಿ? 91,000 ರೀ.
ಹಾಂ, 65 ಬಂದು ಕೊಡ್ದೈತೆ.
ಎಷ್ಟು ಬಂದ್ರೆ ಕೊಡೋರಿ? 65 ಬಂದ್ರೆ ಕೊಡ್ತೀರಿ. ಬರಲಿ ಹಂಗಾರಿ. ಇದು ಒಂಟಿಗೆ ಐತ್ರಿ?
ಹಾಂ, ಹೊಂಟೈತೆ.
ಇದ್ರ ಜೋಡಿದ್ ಕೊಟ್ಟಿರೋ?
ಇದ್ರ ಜೋಡಿ ಕೊಟ್ಟದು, ಕೊಟ್ಟದು.
ಕೊಟ್ಟದ ರೀ. ಎಷ್ಟು ಕೊಟ್ರಿ?
ಇದು ಜೋಡಿ 86 ಕೊಟ್ಟದು.
86,000 ರೀ.
ಹಾಂ, ಕೊಟ್ಟದು.
ನಿಮಗೂ ಕನ್ನಡ ಸ್ವಲ್ಪ ಇದು.
ಜರ ಎಡ್ದು ಬರ್ತೇವೆ ನಾವು, ಮರಾಠಿ ಮಾತಾಡ್ತೀವಿ.
ಹಾಂ ಹಾಂ. ಅಲ್ಲಿ ನಿಮ್ಮಲ್ಲಿ ಎಲ್ಲ ಮರಾಠಿ ರೀ?
ಮರಾಠಿ ಎಲ್ಲ ಮರಾಠಿ.
ನಿಮ್ಮ ಊರಾಗ ರೀ?
ಹಾಂ,
ನೀವು ಯಾವ್ಯಾವ ಸಂತಿ ಮಾಡ್ತೀರಿ?
ನಾವು ಸಂತಿ ಸಾಂಗೋಲ ಮಾಡ್ತೀವಿ ರೀ.
ಹಾಂ ಹಾಂ ಹಾಂ
ಈ ಕಡೆ ಸಂಕೇಶ್ವರ, आपले ಈ ಕಡೆ ಬಾರಾಮತಿ, ಈ ಕಡೆ ಮಿರಜ್, ಇವೆಲ್ಲ ಸಂತಿ ಮಾಡ್ತೀವಿ.
ಹಾಂ ಹಾಂ. ಬರೋಬ್ಬರ. ಅಂದ್ರೆ ಇಲ್ಲಿ ತಗೊಳ್ಳೋರೆಲ್ಲ ಮಹಾರಾಷ್ಟ್ರ ಜನನೇ ಹೆಚ್ಚಾಗೈತ್ರಿ?
ಎಲ್ಲ ಮಹಾರಾಷ್ಟ್ರ ಎಲ್ಲ ಮಹಾರಾಷ್ಟ್ರ.
ಮಹಾರಾಷ್ಟ್ರ ಜನನ ಬರೋಬ್ಬರ. ಇದಕ್ಕೆ ಕಿಮ್ಮತ್ತು ಏನಂದ್ರೆ ಅಣ್ಣ?
ಇದು ಕಿಮ್ಮತ್ತು 1.15 ಹೇಳ್ತಾನೆ.
ಕೊಡೋದ್ರಿ?
85 ಕೊಡೋದು.
85 ಬಂದ್ರೆ ಕೊಡ್ತೀರಿ.
ಹಾಂ, ಕೊಡೋದು.
ಇನ್ನೊಮ್ಮೆ ಹೇಳ್ರಿ ಅಣ್ಣ ನಂಬರ್ ರೀ.
63 60 57 51 03.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ, ಬರಲಿ ಅಣ್ಣ ಇಲ್ಲ.
ಇದೇನು ಹೋರಿ ಕರ ಐದಿಲ್ಲಲ್ರಿ?
ಇಲ್ಲ ಇಲ್ಲ, ಹಾಂ.
ಹಾಂ, ಈ ಕಡೆ ಬರ್ರಿ ಅಣ್ಣ, ಎತ್ತುಗಳು ಇವು ಬ್ಯಾಗ್ ಹೆಂಗದವ್ರಿ?
ಇವು ಬಾಗಿ ಎರಡು ಆಗಲೇ ಅದಾವ.
ಆರಲ್ರಿ?
ಆಗಲೇ ಅದಾವ.
ಹ್ಞೂ, ಚಂದ ಅದಾವ್ರಿ.
ಹಾಂ.
ನೀವು ರೈತರ ಕಡೆ ತೊಗೋತಿರೋ ಏನು ಸಂತ್ಯಾಗನಾರ?
ಅಣ್ಣ, ನಾವು ರೈತ ಹೆಚ್ಚಾನ ಹೆಚ್ಚು ರೈತನ ಕಡೆ ತಗೋತೀವಿ.
ಊರ ಮನ್ಯಾಗ ತೊಗೋತೀರಿ?
ಊರ ಮನ್ಯಾಗ ತಗೋತೀವಿ.
ಹಾಂ ಹಾಂ ಹಾಂ, ಬರೋಬ್ಬರ. ಇವು ಕಿಮ್ಮತ್ತು ಏನು ಹೇಳಿರಿ?
ಇವಾಗ 2.25 ಲಕ್ಷ.
ಪೋನಾ ಅಂದ್ರೆ 2,15,000 ರೀ.
25,000.
25,000. ಹಾಂ ಹಾಂ, ಕೊಡೋದ್ರಿ?
ಕುಡಿದ್ರೆ ಅಣ್ಣ 1.95.
1.95 ರೀ.
ಹಾಂ.
ಹಾಂ ಹಾಂ, 1.90ರ ಒಟ್ಟು ಎಡಬಲ ಕೊಡ್ತೀರಿ?
ಹಾಂ, ಕೊಡೋದು.
ಬರೋಬ್ಬರಿ. ಇವು ಎಷ್ಟು ತಿಂಗಳದು ರೀ ಕರ?
ಈ ಒಂದು ವರ್ಷನದ.
ಒಂದು ವರ್ಷದ್ದು ರೀ.
ಹಾಂ.
ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೂ 55 ಹೇಳ್ತೀನಿ.
55,000 ರೀ.
ಹಾಂ.
ಕೊಡೋದ್ರಿ?
ಕುಡಿದ್ರೆ 35 ಬಂದ್ರೆ ಕೊಡೋದು.
30 ಹಿಡ್ಕೊಂಡು ಬಂದ್ರೆ ಕೊಡ್ತೀರಿ. ಇಲ್ಲಿ ಎಷ್ಟು ಬರಲ್ಲ?
ಸರ್.
ಇವು ಹಲ್ಲಚ್ಚವ್ರಿ?
ಇಲ್ಲ ರೀ, ನಾ ಹೊಲ ಚಲ್.
ಇನ್ನೂ ಇಲ್ಲ ರೀ.
ಇಲ್ಲ.
ಹಾಂ ಹಾಂ, ಇವು ಕಿಮ್ಮತ್ತು ಏನು ಹೇಳಿರಿ?
ಇವಾಗ 1.5 ಹೇಳ್ತೀನಿ.
1,05,000 ರೀ.
ಹಾಂ.
ಎಷ್ಟು ಬಂದ್ರೆ ಕೊಡೋರಿ?
ಈ 85 ಬಂದ್ರೆ ಕೊಡ್ಬೇಕು.
85 ಬಂದ್ರೆ ಕೊಡ್ತೀರಿ.
ಕೊಡೋದು.
ಹಾಂ, ಅದು ರೀ ನಿನ್ನದವ್ರಿ ನಿಮ್ಮ ಮುಗ್ದವ್ರಿ?
ಅದು. ಹಾಂ, ಮುಗ್ದು.
ಹಾಂ, ಗಾಡಿ ನಿಮ್ದು ರೀ, ಸ್ವಂತ ರೀ?
ಈ ಗಾಡಿ ನಮ್ದು ಐತೆ. ಹಾಂ, ಸ್ವಂತ ಐತೆ.
ಹಾಂ ಹಾಂ, ಡ್ರೈವರು ನೀವ ರೀ?
ಎಲ್ಲ ನಾವು ಅದು.
ಮಾಲಕರು ನೀವ ರೀ, ಡ್ರೈವರ್ ನೀವ ರೀ?
ಎಲ್ಲ ನಾವು. ಹಾಂ, ಎಲ್ಲ ನಾವು.
ಬರೋಬ್ಬರ. ತಮ್ಮ ಹೆಸರು ಏನಂದ್ರಣ್ಣ?
ಸಂತೋಷ್ ಪಂಡಿತ್ ಸನದಿ.
ಸಂತೋಷ್ ಸನದಿ ಅವರಲ್ರಿ.
ಹಾಂ.
Thanks ರೀ ಅಣ್ಣ. ಯಾವ್ರಿಂದ ಬಂದ್ರಿ? ಮುಗುಳ್ ಕೂಡ. ಎಷ್ಟು ತಿಂಗಳದ ಐತ್ರಿ ಅದ? ಎಷ್ಟು ತಿಂಗಳ ಕರ ಐತ್ರಿ? 9 ತಿಂಗಳದ. ಕಿಮ್ಮತ್ತು ಏನು ಹೇಳಿರಿ? 25,000 ರೀ. ಎಷ್ಟು ಬಂದ್ರೆ ಕೊಡೋರಿ? ಗಿರಾಕಿ ಮ್ಯಾಗಿಂದ ಅಂದ್ರಿ? ಏದ್ರಣ್ಣ?
ಇದು ಆಜೂರಿ ಕೆಳಗೊಂಬ ಬಸವಣ್ಣ ರೀ.
ಹಾಂ ಹಾಂ, ಯಾವ್ರಿಂದ ಬಂದ್ರಣ್ಣ?
ಆಜೂರಿಂದ ಬಂದೀವಿ ರೀ.
ಆಜೂರ್ ರೀ?
ಹೌದು ರೀ.
ಎಲ್ಲಿ ಬಂತ್ರಿ ಅದು?
ಅಥಣಿ ತಾಲೂಕ ರೀ, ಕೆಳಗೊಂಬ ಬಸವಣ್ಣ ಅಂತೀರಿ.
ಹೌದೇನು ರೀ?
ಹೌದು ರೀ.
ಹಾಂ, ತಮ್ಮ ಹೆಸರು ರೀ?
ನನ್ನ ಹೆಸರು ಬಾಪು ತಮ್ಮಣ್ಣ ದೊಡ್ಡನವ್ರು.
ಬಾಬು ಅಣ್ಣ ರೀ.
ಬಾಪು ತಮ್ಮಣ್ಣ ದೊಡ್ಡನವ್ರು.
ಹಾಂ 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 ಹಾಂ, ಎಷ್ಟು ಜೋಡ್ ತಂದ್ರಿ ಅಣ್ಣ?
10 ತಂದೇನಿ ರೀ.
10 ಜೋಡ್ ರೀ.
ಹಾಂ.
ಎಷ್ಟು ಜೋಡ್ ಮಾರ್ಯಾವ್ರಿ ಈಗ?
ಈಗ 4 ಜೋಡಿ ಮಾರ್ಯಾವ್ರಿ.
ಹೌದ್ರಿ.
ಹೌದು.
ಇದು ಒಂಟಿಗೆ ಐತ್ರಿ ನಿಮ್ಮ ತಲೆ ಇದ್ದಿದ್ದು?
ಇದು ಒಂಟ ಐತ್ರಿ, ಇದು ಸಂಗಡ ಜೋಡಿದಾಗ ಮಾರೈತ್ರಿ ಅಲ್ಲಿ.
ಎಲ್ರಿ?
ಇದನ್ನು ಕೊಟ್ಟದನ್ರಿ ಇದೊಂದು.
ಈಗ ಮಾರೈತ್ರಿ ಇದು?
ಇದು ಮಾರೈತ್ರಿ.
ಎಷ್ಟಕ್ಕೆ ರೀ?
42ಕ್ಕೆ ಮಾರೈತ್ರಿ.
42,000 ರೀ.
ಹೌದು ರೀ.
ಇದು ನಮ್ಮ ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
9632 909462.
ಹಾಂ ರೀ. ಹಾಂ, ಬರ್ರಿ ಅಣ್ಣ ಮುಂದೆ ರೀ. ಇದು ಒಂಟಿಗೆ ಐತ್ರಿ?
ಇದು ಹಾಂ ಒಂಟ ಐತ್ರಿ.
ಹಾಂ ಹಾಂ, ಇದು ಎಷ್ಟು ತಿಂಗಳ ಕರ ಐತ್ರಿ? ಹಲ್ಲು ಹಚ್ಚೈತ್ರಿ?
ಇದು ಹಲ್ಲು ಹಚ್ಚೈತ್ರಿ.
ಹೌದ್ರಿ?
ಎರಡಲ್ಲಿ ಬಂದೈತ್ರಿ.
ಎರಡು ಇಲ್ಲ ರೀ.
ಹೌದು ರೀ.
ಕಿಮ್ಮತ್ತು ಏನು ಹೇಳಿರಣ್ಣ?
ಇದಕ್ಕೆ ರೀ 36 ಹೇಳ್ತಾನೆ ರೀ.
36,000 ರೀ. ಎಷ್ಟು ಬಂದ್ರೆ ಕೊಡೋರಿ?
ಇದಕ್ಕೆ 32 ಬಂದ್ರೆ ಕೊಡಿದ್ರಿ.
32 ಬಂದ್ರೆ ಕೊಡ್ತೀರಿ. ಮತ್ತು ಅದ್ರ ಜೋಡಿದ್ ಮಾರೀ ರೀ?
ಇದು ಜೋಡಿ ಮಾರೈತ್ರಿ.
ಇಲ್ಲೇ ರೀ?
ಇಲ್ಲೇ ಮಾರೈತ್ರಿ.
ಅದು ಎಷ್ಟಕ್ಕೆ ಹೋತ್ರಿ?
ಅದು 34ಕ್ಕೆ ಮಾರೈತ್ರಿ.
34.
ಹೌದು.
ಬರೋಬ್ಬರ. ಇದು ಒಂಟಿಗೆ ಐತ್ರಿ?
ಇದು ಒಂಟ ಐತ್ರಿ.
ಇದು ಆಯ್ತೈತೇನು ರೀ ಎತ್ತ?
ಇಲ್ಲ, ಐದಲ್ರಿ.
ಹೌದು.
ಅದು ಹಲ್ಲಾಗ ಹೆಂಗೈತ್ರಿ?
ಹಲ್ಲಾಗ ಆರ್ಲೆ ಐತ್ರಿ.
ಆರಲ್ಲ ರೀ?
ಹಾಂ, ಹೌದು.
ಹಾಂ, ಕಿಮ್ಮತ್ತು ಏನು ಹೇಳಿರಣ್ಣ?
52 ಹೇಳ್ತಾನೆ ರೀ.
52,000 ರೀ.
ಹೌದು ರೀ.
ಎಷ್ಟು ಬಂದ್ರೆ ಕೊಡೋರಿ?
45 ಬಂದ್ರೆ ಕೊಡುದ್ರಿ.
45 ಬಂದ್ರೆ ಕೊಡ್ತೀರಿ.
ಹಾಂ, ಇವು ಜೋಡಿ ಅದಾವೆ ರೀ.
ಬರೋಬ್ಬರಿ. ಇವು ಜೋಡಿ ಅದಾವ್ರಲ್ಲ, ಎತ್ಕೊಳ್ರಿ. ಇರ್ಲಿ ಬಿಡ್ರಿ, ಮಲ್ಗೈತ್ ಬಿಡ್ರಿ ಪಾಪ.
ಹೇಳಮ್ಮ, ಹೇಳ ಹೇಳ.
ಹೇಳಣ್ಣ, ಹೇಳೋ ರಾಜ. ಹಾಂ ರೀ. ಇವು ಕಿಮ್ಮತ್ತು ಏನು ಹೇಳಿರಣ್ಣ?
2.10 ಹೇಳ್ತಾನೆ ರೀ.
2,10,000 ರೀ.
10,000 ಹೇಳು.
ಬ್ಯಾಗ್ ಹೆಂಗದವ್ರಿ?
ಬಾಯಿಗೆ ಚಿಗಡೆ ಆರ್ಲ ಐತಿ, ಚಿಗಡೆ ಹಲ್ಲ ಮುಗ್ದೈತೆ ರೀ.
ಹೌದೇನು ರೀ?
ಹ್ಞೂ ಸರಿ.
ಹಾಂ, ಎಷ್ಟು ಬಂದ್ರೆ ಕೊಡೋರಿ ಫೈನಲ್?
ಇದನ್ನ ಒಟ್ಟು 1.80 ಬಂದ್ರೆ ಕೊಡುದು ನೋಡಿರಿ.
1.80 ಹಿಡ್ಕೊಂಬಂದ್ರೆ ಕೊಡ್ತೀರಿ.
80. ಹೌದು.
ಮೊಬೈಲ್ ನಂಬರ್ ಇನ್ನೊಮ್ಮೆ ಹೇಳ್ರಿ ಅಣ್ಣ. ಹಾಂ,
9632909462.
ಓಕೆ ರೀ. ಇದು ನಿಮ್ದು ರೀ?
ಅಲ್ಲ ರೀ, ಎಲ್ಲಿದ್ದಾವ ಆಚೆ ತಳಗದಾವ್ರಿ.
ಅಲ್ರಿ, ಮತ್ತೆ ಯಾವ್ದವ್ರಿ ನಿಮ್ದು? ಹೌದ್ರಿ, ಬರಲಿ ಅಲ್ಲಿ ಎಷ್ಟು ಹೋಗೋಣ. ಇವು ಜೋಡಿ ಅದಾವ್ರೇನ?
ಈ ಜೋಡಿ ಅದಾವ ಎರಡು.
ಹಾಂ ಹಾಂ, ಹಲ್ಲ ಹಚ್ಚವನ್ ರೀ?
ಅಲ್ಲ, ಇದು ಒಂದು ಹಚ್ಚೈತ್ರ ಅದೇನ ಇಲ್ರಿ.
ಇನ್ನೂ ಇಲ್ಲ ರೀ.
ಹಾಂ, ಹೌದು ರೀ.
ಕಿಮ್ಮತ್ತು ಏನು ಹೇಳಿರಣ್ಣ?
ಇದಕ್ಕೆ 80 ಹೇಳೋದ್ರಿ.
80,000 ರೀ.
ಹಾಂ, 65 ಬಂದ್ರೆ ಕೊಡಿದ್ರಿ ಫೈನಲ್.
ಕೊಡೋದ್ರಿ? 65 ಬಂದ್ರೆ ಕೊಡ್ತೀರಿ.
ಹೌದು ರೀ.
ಬರೋಬ್ಬರಿ. ಅವು ನಿಮ್ಮೂ ರೀ?
ಅಲ್ರಿ, ನಮ್ಮ ಹಾಂ ಹ್ಞೂ
ಅಲ್ರಿ, ಇದೊಂದು ರೀ. ಆಯ್ತು ರೀ ಅಣ್ಣ, thanks ರೀ. ಇಲ್ಲಿ ತನಕ ಟೈಮ್ ಕೊಟ್ರಿ ನಿಮಗೆ.
ಆಯ್ತು.
ಅಣ್ಣ, ಯಾವ್ರಿಂದ ಬಂದ್ರೆ? ಮುಗುಳ್ ಕೊಡ್ರಿ. ಎಷ್ಟು ತಿಂಗಳ ಕರ ಐತ್ರಿ? 7 ತಿಂಗಳು ರೀ. ಕಿಮ್ಮತ್ತು ಏನು ಹೇಳಿರಿ? ಹಾಂ ಹಾಂ, ಕೊಡೋದ್ರಿ ಅಣ್ಣ? 20,000 ಬಂದ್ರೆ ಕೊಡ್ತೀರಿ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ ಅಣ್ಣ. ಅಣ್ಣ ಹೇಳ್ರಿ.
900.
ಇನ್ನೊಮ್ಮೆ ಹೇಳ್ರಿ ಅಣ್ಣ. 99008764221. ಹಾಂ, ಇದೊಂದು ಐತ್ರ. ಅವೆಲ್ಲ ನಿಮ್ಮವನರೇನ? ಹೌದ್ರಿ? ಹಾಂ, ಯಾವ್ರಿಂದ ಬಂದಿರಣ್ಣ?
ಮುಳು ಕೊಡದವ್ರಿ.
ನೀವು ಮುಗುಳ್ ಕೊಡ್ದವ್ರ. ಮೈ ತೊಳೆದ್ರಿ ಹೋರ್ಗಳ?
ಹಾಂ, ತೊಳ್ಯಾತವ್ರಿ.
ಬ್ಯಾಗ್ ಹೆಂಗದವ್ರಿ? ಈ ಕಡೆ ಬರ್ರಿ, ಆ ಕಡೆ ಬರ್ರಿ.
ಇವು ಈಗ ಎರಡಲ್ಲ ಅದಾವ್ರಿ. ಈಗ ಎರಡಲ್ದವ್ರಿ.
ಎರಡಲ್ಲ ರೀ?
ಹಾಂ
ಹಾಂ ಹಾಂ, ಎರಡೂ ರೀ.
ಹಾಂ.
ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತು 1.25.
1,25,000 ರೀ. ಕೊಡೋದ್ರಿ?
1 ಲಕ್ಷ ಆದ್ರೆ ಕೊಡೋದ್ರಲ್ಲ.
1 ಲಕ್ಷ ಆದ್ರೆ ಕೊಡ್ತೀರಿ. ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
97 400 49 49 687 87.
97 400 4 49 6 687. ತಮ್ಮ ಹೆಸರು ರೀ?
ಹೆಂಕಪ್ಪ.
ಹಾಂ, ಮತ್ತೆ ಯಾವ್ದವ್ರಿ ನಿಮ್ಮ?
ಇವೆಲ್ಲ ನಮ್ಮೂರ್ಲಿ.
ಹೌದ್ರಿ. ಇದು ಎಷ್ಟು ತಿಂಗಳ ಕರ ಆಯ್ತು?
ಇದು ಒಂದು ವರ್ಷ ಐತ್ರಿ.
ಬರ್ರಿ ಈ ಕಡೆ, ಕರದ ಕಡೆ. ಒಂದು ವರ್ಷದ ರೀ.
ಹ್ಞೂ.
ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತು 26.
26,000 ರೀ. ಎಷ್ಟು ಬಂದ್ರೆ ಕೊಡ್ತೀರಣ್ಣ?
20 ಬಂದ್ರೆ ಕೊಡೋದ್ರಿ.
20 ಬಂದ್ರೆ ಕೊಡ್ತೀರಿ. ಬರೋಬ್ಬರಿ. ಆಮೇಲೆ ಇದೆ ರೀ, ಬರ್ರಿ.
ಅದು ನಮ್ದು ರೀ.
ಇದು ಎಷ್ಟು ತಿಂಗಳ ಕರ ಐತ್ರಿ?
ಇದು ದೀಡ್ ವರ್ಷ ಐತ್ರಿ.
1.5 ವರ್ಷದ ಐತ್ರಿ.
ಹಾಂ,
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಣ್ಣ?
35.
35,000 ರೀ.
ಹಾಂ,
ಎಷ್ಟು ಬಂದ್ರೆ ಕೊಡೋರಣ್ಣ?
ಇದು 25 26 ಬಂದ್ರೆ ಕೊಡೋದು ನೋಡ್ರಿ.
25 26 ಬಂದ್ರೆ ಕೊಡ್ತಾರೆ. ಬರೋಬ್ಬರಿ. ಮತ್ತೆ ಯಾವ್ದವ್ರಣ್ಣ?
ಇವೆಲ್ಲ ನಮ್ಮೂರು ಇವೆಲ್ಲ.
ಹೌದ್ರಿ?
ಇವೆಲ್ಲ ಮಾಹಿತಿ ಕೊಟ್ಟಾರಲ್ಲ ಹುಡುಗರು.
ಇಲ್ಲ, ಇದನ್ನ ತೊಗೊಂಡಿಲ್ಲ ರೀ, ಇವನು ತೊಗೊಂಡಿಲ್ಲ. ಇದು ಎಷ್ಟು ತಿಂಗಳು? ಓ ಹೋ ಹೋ, ಆಯ್ತೈತ್ರಿ.
ಹೇ ಹೇ
ಆಯ್ತೈತ್ರಿ.
ಏ ಐದಲ್ರಿ.
ಒಮ್ಮೆ ಬಂದಿತ್ರಲ್ಲ ಪುಣ್ಯವಂತ.
ಅದು ಹೊಸ ಮನುಷ್ಯ ಏನೈತಿಲ್ಲ ಮಾಡೋದು.
ಹಾಂ ಹಾಂ, ಇದು ಎಷ್ಟು ತಿಂಗಳ ಕರ ಐತ್ರಿ?
ಇದು 1.5 ವರ್ಷ ಮ್ಯಾಗ ಐತ್ರಿ.
1.5 ವರ್ಷ ಮ್ಯಾಲ ರೀ.
ಹಾಂ, ಕಿಮ್ಮತ್ತು 45 ರೀ.
ಕಿಮ್ಮತ್ತು ಏನು ಹೇಳಿರಿ? ಕೊಡೋದ್ರಿ?
ಅದನ್ನ ಕೊಡೋದ 35 ಬಂದ್ರೆ ಕೊಡೋದು.
35 ಬಂದ್ರೆ ಕೊಡ್ತೀರಿ. ಇವು ಎಷ್ಟು ತಿಂಗಳದ್ದು ಅದಾವ್ರಿ?
ಇವು ವರ್ಷದ ಮ್ಯಾಗ ಅದಾವ್ರಿ.
ಒಂದು ವರ್ಷದ ಮೇಲೆ ರೀ. ಕಿಮ್ಮತ್ತು ಏನು ಹೇಳಿರಿ ಇವಕ್ಕೆ?
ಹೋರ ಕಿಮ್ಮತ್ತು 56.
ಕಿಮ್ಮತ್ತು ಏನು ಹೇಳಿರಿ ಅಣ್ಣ? 56,000 ರೀ. ಕೊಡೋದ್ರಿ?
ಕೊಡೋದ 40ರ ಮ್ಯಾಗ ಬಂದ್ರು.
40ರ ಮುಂದೆ ಬಂದ್ರೆ. ಇನ್ನೊಮ್ಮೆ ನಂಬರ್ ಹೇಳ್ರಿ ಅಣ್ಣ.
97 400 49 687 87.
ಹಾಂ ರೀ. ಹಾಂ ರೀ. ಹಾಂ ರೀ. 687. ಹಾಂ ಹಾಂ, ಆಯ್ತು ಆಯ್ತು ರೀ, thanks ರೀ. ಹಂಗನೆ
ಬೌಲಿ ಬಲ
ಅಣ್ಣ, ಎಲ್ಲಿಂದ ಬಂದ್ರೆ?
ಚಿಕ್ಕೋಡಿ ತಾಲೂಕು ಹಂಡ್ಯಾವಡಿಂದ ರೀ.
ಹಂದ್ಯಾನ ಮಾಡಿ ಅಲ್ರಿ ಅದ?
ಹಾಂ ರೀ ಸರ್.
ಹಾಂ ಹಾಂ, ಎಷ್ಟು ಹೊಳ್ತಂದ್ರಿ?
ಒಂದು 6 ಜೋಡ್ ತಂದೇವ್ರಿ.
ಎಲ್ಲಿ ಹೊಳಿ ಕಡೆ ಕಟ್ಟಿರಿ?
ಇಲ್ಲಿ ಹೊಳಿ ಕಡೆ ಕಟ್ಟಿದವ್ರಿ ತಳಗ್ರಿ.
ಅಲ್ಲಿ ಇನ್ನೂ ಭಾಳ ಅದಾವ್ರಿ ದನಗಳು.
ದನ ಭಾಳ ಅದಾವ್ರಿ.
ಹಾಂ ಹಾಂ, ಹೌದ್ರಿ.
ಹಾಂ, ವ್ಯಾಪಾರದಸ್ತು ಇರ್ತಾವ್ರಿ.
ನೀವು ವ್ಯಾಪಾರಸ್ಥರ ರೀ? ಹಾಂ, ಎಷ್ಟು ಜೋಡ್ ಮರಿ ಅವ್ರಿ?
ಒಂದು ಥಾಡಿ ಮಾರಿದವ್ರಿ, ಏನೋ ಒಂದು ಥಾಡಿ ಅದಾವ್ರಿ. ಈಗ 2 ಜೋಡ್ ಮಾರಿದವ್ರಿ.
2 ಜೋಡ್ರಿ.
2 ಜೋಡ್ ಹೋರಿ ಬಿದಾವ್ರಿ, ಎತ್ತು ಬಿದಾವ್ರಿ.
ಎತ್ಗಳದಾವ್ರಿ ಹೋರಿ ಕರುಗಳು? ಹಾಂ ಹಾಂ, ಬರೋಬ್ಬರ. ತಮ್ಮ ಮೊಬೈಲ್ ನಂಬರ್ ರೀ?
97 ರೀ 411 ರೀ 53 ರೀ 818 ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ, ತಮ್ಮ ಹೆಸರು ಏನಂದ್ರಿ ಅಣ್ಣ?
ಹಾಲಪ್ಪ ಮಾರುತಿ ಕೋತ್ರಿ.
ಹಾಂ ಹಾಂ, ಹಂದ್ಯಾನ ಮಾಡಿರಲ್ಲ, ಚಿಕ್ಕೋಡಿ ತಾಲೂಕು?
ಹಾಂ, ಹಂಡ್ಯಾ ಮಾಡ್ಯಾರ ರೀ. ಹಾಂ, ಚಿಕ್ಕೋಡಿ ತಾಲೂಕದವ್ರು.
ಹಾಂ ಹಾಂ, ನಿಪ್ಪಾಣಿ ರೋಡಿಗೆ ಐತಲ್ರಿ?
ಹಾಂ, ಲಿಪಾನ್ ರೋಡಿಗೆ ಸರ್.
ಹಾಂ ಹಾಂ, ಬರೋಬ್ಬರ. ಮತ್ತು ರೇಟ್ ಹೆಂಗೆ ಅನ್ನಿಸ್ತೈತ್ರಿ ಇಲ್ಲಿ?
ಏ ರೇಟ್ ಇಲ್ಲಿ ಚಲೋ ಐತ್ರಿ ಸರ್.
ನೀವು ಯಾವ ಸಂತೆ ಮಾಡ್ತೀರಿ?
ನಾವು ಸಂಕೇಶ್ವರ ಮಾಡ್ತೀವಿ ರೀ.
ಸಂಕೇಶ್ವರಕ್ಕೆ ಇಲ್ಲಿದ್ದಕ್ಕೆ ಹೆಂಗೆ ರೀ?
ಇಲ್ಲಿ ದರ ಹೆಂಗೈತ್ರಿ, ಜಾತ್ರೆ ಅಂತ ಪೇಟಿಗೆ ರೀ, ಏನು ಮಾರ್ಕೆಟ್ ಡೌನ್ ಆಕೋತ ಹೋಯ್ತಿರಿ ಸರ್.
ಹಾಂ, ಹೌದೇನು ರೀ?
ಹಾಂ ಸರ್.
ಹಾಂ ಹಾಂ ಹಾಂ,
ಅಂದ್ರೆ ರೀ, ಇನ್ನು ನಾಳೆ ಹೊಡಿಯೋದ್ರಲ್ಲ ಸರ್, ಏನು ಕೊಟ್ಟು ಹೋದ್ರಿ.
ಹಾಂ ರೀ. ಒಟ್ಟು ಎಲ್ಲ ಹೆಚ್ಚು ಕಡಿಮೆ ಅಟೆ ಭಾಳ ಏನು?
ಹಾಂ ರೀ, ಕೊಟ್ಟು. ಹಾಂ, ಹೆಚ್ಚು ಕಮ್ಮಿ ಕೊಟ್ಟು ಭಾಳ ಏನು ಲೆಕ್ಕ ಹಾಕೋದಿಲ್ಲ ರೀ ಸರ್, ಕೊಟ್ಟು.
ಹಾಂ ಹಾಂ ಹಾಂ, ಬರೋಬ್ಬರ. ಏನು ಭಾಳ ಲಾಭ ಇಟ್ಕೊಳ್ಳಿಲ್ಲ, 1,000 2,000 ಬಂದರು ಹಾಂ ಕೈ ಖಾಲಿ ಮಾಡ್ಕೋತೀರಿ ಒಟ್ಟು.
ಹಾಂ, 1,000 2,000 ಆದ್ರೆ ಭೀ ಕೊಡೋದ್ರಿ ಸರ್. ಹಾಂ, ಕೈ ಖಾಲಿ ಮಾಡ್ಕೊಂಡು ಹೋಗೋದು ಸರ್.
ಬರೋಬ್ಬರ. ಆ ಸೈಡು ಭಾಳ ದನಗಳು ಅದಾವನ್ ರೀ?
ಹಾಂ ಸರ್, ಅಲ್ಲಿ ಹೊಳಿ ದಂಡಿ ಕಡಿಯವ್ರಿ, ಅಲ್ಲಿ ಭಾಳ ಅದಾವ್ರಿ.
ಹಾಂ ರೀ. ಹಾಂ ಆಯ್ತು ರೀ ಅಣ್ಣ, ನೋಡ್ತೇನೆ ರೀ, ಅಲ್ಲಿಯೂ ಬರ್ತೀನಿ ಬರ್ತೀನಿ.
ನಮಸ್ಕಾರ ಸರ್.